ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಾನು ಮನೆಯಲ್ಲಿ ಟೋನರನ್ನು ಬಳಸ್ತೀನಿ, ರೋಸ್ ವಾಟರ್ ಆಗಿ ಟೋನರ್ ಆಗಿ ರೋಸ್ ವಾಟರ್ನ ಬಳಸ್ತೀನಿ ಅಂತ ಹೇಳಿ ನಿಮಗೆ ನಾನು ಎಷ್ಟೋ ವಿಡಿಯೋದೊಳಗೆ ಹೇಳಿದ್ದೀನಿ. ಆದ್ರೆ ಅದೇ ಟೋನರಲ್ಲಿ ಇನ್ನೂ ಎರಡು ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಮ್ಮ ಸ್ಕಿನ್ನು ಗ್ಲೋ ಆಗುವ ಹಾಗೆ ಮತ್ತು ನಮ್ಮ ಸ್ಕಿನ್ನಲ್ಲಿರುವಂಥ ಕಲೆಗಳನ್ನ ದೂರ ಮಾಡುವಂಥ ಒಂದೆರಡು ಇಂಗ್ರೀಡಿಯೆಂಟ್ಸನ್ನು ಅದರೊಳಗೆ ಹಾಕಿ ನಾವು ಟೋನರ್ ಆಗಿ ಬಳಸಿದ್ರೆ ಹೆಂಗಿರ್ತೈತಿ ಬರ್ರಿ ಇವತ್ತು ಅದನ್ನ ನಾನು ನಿಮಗೆ ತೋರಿಸ್ಕೊಡ್ಬೇಕಂತ ಮಾಡಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ಆದಷ್ಟು ಬೇಗನೆ ನಿಮಗೆ ಬರುತ್ತೆ. ಹಾಗಾಗಿ ಆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳಂದು ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಯಾವ ರೀತಿ ನಾನು ಈ ಟೋನರ್ನ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಅದಕ್ಕೂ ಮೊದಲು ಇನ್ನೂ ಒಂದು ಮಾತಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಒಂದು ಫೇಶಿಯಲ್ಲು ಮಾಡೋದಕ್ಕೆ ಎಷ್ಟು ನಮಗೆ ಟೈಮ್ ಬೇಕಾಗುತ್ತೆ ಅಂಥದ್ರಲ್ಲಿ ನಾನು ಬರೀ ಒಂದು ಎಷ್ಟು 10 ನಿಮಿಷನೂ ಆಗಿಲ್ಲ ವಿಡಿಯೋ, ಅಷ್ಟರಲ್ಲೇ ನಾನು ಅಷ್ಟೂ first step, second step, third step, fourth step ಅಂತ ಹೇಳಿ ಎಲ್ಲನೂ ಮುಗಿಸಿದ್ದೀನಿ. ಅಂದರೆ ನಾನು ಒಂದು ಫೇಶಿಯಲ್ ಅಂತ ಅಂತ ಹೇಳಿದ್ರೆ ಪಾಂಡ್ಸ್ ಫೇಶಿಯಲ್ ಅಂತ ಹೇಳಿದ್ರೆ ಮನೇಲೇ ಮಾಡಬೇಕು ಅಂತ ಹೇಳಂದು ನಾನು ಹೇಳಿದ್ದೆ. ಆ ಒಂದು ವಿಡಿಯೋ ಹಾಕಿದಾಗ ಬರೀ ಹತ್ತೇ ಹತ್ತು ನಿಮಿಷದಲ್ಲಿ ಫೋರ್ತ್ ಸ್ಟೆಪ್ಪನ್ನು ನಾನು ಮುಗಿಸಿ, ನಾನು ಮಾತಾಡೋದನ್ನು ಮುಗಿಸಿ, ಫೇಶಿಯಲ್ ಮಾಡೋದನ್ನು ಮುಗಿಸಿ, ಅಷ್ಟೆಲ್ಲ ಮಾಡಿದ್ರೂ ಮತ್ತು ನನಗೆ ಜಾಸ್ತಿ ಮಾತಾಡ್ತೀರಿ ಅಂತ ಹೇಳಂದು ಕಮೆಂಟ್ ಹಾಕ್ತಾರೆ. ಅಷ್ಟೂ ನಾನು ಮಾತಾಡ್ಲಿದ್ದಂಗೆ, ಅಷ್ಟೂ ವಿಡಿಯೋ ಕ್ಲಿಯರಾಗಿ ಹೇಳಿದ್ದಂಗೆ ವಿಡಿಯೋ ಮಾಡೋಕ್ಕೆ ಆಗಂಗಿಲ್ಲ. ಕೊನೆ ಪಕ್ಷ 8ರಿಂದ 10 ನಿಮಿಷ ಅದಕ್ಕೆ ಹಿಡ್ದೇ ಹಿಡಿತೈತಿ, ಅದಕ್ಕಿಂತ ಜಾಸ್ತಿನೇ ಟೈಮ್ ತೊಗೊಂಡಿರ್ತೈತಿ. ಆದ್ರೆ ನಾವು ಇನ್ನೂ ಅದರೊಳಗೆ ಎಡಿಟ್ ಮಾಡಿ ಜಾಸ್ತಿ ಒಂದು ಸ್ವಲ್ಪ ಸ್ಪೀಡ್ ಇಟ್ಟು ಅಲ್ಲಿಗೆ ನಾನು ಅದನ್ನ ತಂದು ನಿಲ್ಸಿರ್ತೀನಿ. ಇನ್ನೂ ಕಡಿಮೆ ಟೈಮಲ್ಲಿ ಮಾಡಬೇಕು ಅಂತ ಅಂತೇಳಂದ್ರೆ ಅದು ಸಾಧ್ಯವಾಗದೇ ಇರೋ ಕೆಲಸ. ಒಬ್ಬ ಸಿಸ್ಟರ್ ನನಗೆ ಮಾತು ಜಾಸ್ತಿ ಆದವು ಅಂತ ಹೇಳಂದು ಕಮೆಂಟ್ ಹಾಕಿದರು. ದಯವಿಟ್ಟು ಸಿಸ್ಟರ್, ಅಷ್ಟು ಕಡಿಮೆ ಸಮಯದಲ್ಲಿ ನಾನು ವಿಡಿಯೋನ ಹಾಕೋದಕ್ಕೆ ಆಗಂಗಿಲ್ಲ. ಯಾಕಂತ ಅಂದ್ರೆ ನಾನು ಇಲ್ಲಿ ಫೇಶಿಯಲನ್ನು ಮಾಡಿ ತೋರಿಸಿರೋದು, ಹಾಗೆ ಏನು ಖಾಲಿ ಪರಟಿಗೆ ನಾನು ಅಲ್ಲಿ ಏನು ಮಾತಾಡಿಲ್ಲ. ಒಂದು ಫೇಶಿಯಲನ್ನು ಮಾಡಿ ತೋರಿಸೋದಕ್ಕೆ ಎಷ್ಟು ಟೈಮ್ ಬೇಕು, ನಾವಿಲ್ಲಿ ಮಾಡ್ಕೊಳೋದಕ್ಕೆ ಎಷ್ಟು ಟೈಮ್ ಬೇಕು, ಅದನ್ನು ನೀವು ಮಾಡಿಕೊಂಡು ನೋಡ್ರಿ ಟೈಮ್ ಎಷ್ಟು ಬೇಕಾಗತ್ತೆ ಅಂತ ಹೇಳೋದು ನಿಮಗೆ ಗೊತ್ತಾಗುತ್ತೆ. ಒಂದು ಅರ್ಧ ಗಂಟೆ ಟೈಮನ್ನು ನಾನು 10 ನಿಮಿಷದಲ್ಲಿ ಅದನ್ನ ನಾನು ಫೋರ್ತ್ ಸ್ಟೆಪ್ಪನ್ನು ಮುಗಿಸಿ, ನಾನು ಮಾತಾಡೋದನ್ನು ಅದನ್ನು ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ವಿಡಿಯೋ ತಂದಿದ್ದೀನಿ. ಇನ್ನೂ ಜಾಸ್ತಿ ಟೈಮ್ ಆಗುತ್ತಾ ಅಂತ ಅಂದ್ರೆ ಅದಕ್ಕೆ ನಾನೇನು ಮಾಡೋಕ್ಕಾಗಂಗಿಲ್ಲ. ಬೆಳ್ಳುಳ್ಳಿ ಸ್ಕಿನ್ ಕೇರ್ಗಳನ್ನ ನಾನು ತೊಗೊಂಡು ಬರ್ತಿದ್ದೀನಿ. ಆಮೇಲೆ ಮತ್ತೆ ಇನ್ನೊಂದು ಏನು ಅಂತ ಅಂದ್ರೆ ನಮಗೆ ಯಾವುದಾದ್ರೂ ಒಂದು ಫೇಸ್ ಪ್ಯಾಕನ್ನು ನಾವು ಹಾಕಿದಾಗ ನನಗೆ ಅದರಿಂದ ನನಗೆ ರಿಸಲ್ಟ್ ಸಿಗಲಿಲ್ಲ ಅಂತ ಅಂತ ಹೇಳಂದು ಕಮೆಂಟ್ಸನ್ನು ಹಾಕಿದ್ದಾರೆ. ನಾನು ಹಾಕಿ ಇನ್ನೂ ಒಂದು ತಿಂಗಳನ್ನು ಸಹಿತ ಆಗಿಲ್ಲ. ಆದರೆ ಎಷ್ಟು ದಿನ ಅವ್ರು ಯೂಸ್ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ನಮಗೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ನಮ್ಮ ಮುಖದ ಮೇಲೆ ಕಪ್ಪು ಕಲೆಗಳಿರ್ತಾವೆ, ಬಂಗಿರ್ತೈತಿ. ನಾವು ಇದ್ದಕ್ಕಿದ್ದಂಗೆ 8 ದಿನ ಯೂಸ್ ಮಾಡಿ 15 ದಿನ ಯೂಸ್ ಮಾಡಿ ಅದು ರಿಸಲ್ಟ್ ನನಗೆ ಸಿಗಲಿಲ್ಲ ಅಂತ ಅಂದ್ರೆ ನಾನು ಅದಕ್ಕೇನು ಮಾಡೋಕ್ಕಾಗಂಗಿಲ್ಲ. ಈ ಒಂದು ಮುಲೇಠಿ ಪೌಡ್ರನ್ನ ಫೇಸ್ ಪ್ಯಾಕ್ಗಳನ್ನ ನಾನು ಹೇಳ್ಕೊತ ಬಂದಿದ್ದಿಲ್ಲ, ಖಡಾಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಅದರಿಂದ ಈ ಮೋರಿಂಗಾ ಪೌಡ್ರು, ಆಮೇಲೆ ಮುಲೇಟಿ ಪೌಡ್ರು, ಇವೆಲ್ಲ ಫೇಸ್ ಪ್ಯಾಕ್ ನಾನು ಹೇಳಿದೆನಲ್ಲ, ಎಷ್ಟೊಂದು ಎಫೆಕ್ಟಿವ್ ಆಗಿರುವಂಥ ಒಂದು ರಿಸಲ್ಟ್ ಕೊಡ್ತಾವು ಅಂತ ಅಂದ್ರೆ ನೀವು ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿರಿ. ಯೂಸ್ ಮಾಡಿದಾಗ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಯೂಸ್ ಮಾಡ್ದೇನೆ ಒಂದು 8 ದಿನ 10 ದಿನ, ನಾನು ಫಸ್ಟಿಂದನೂ ಹೇಳ್ಕೊತ ಬರ್ತಿದ್ದೀನಿ, ಒಂದು 8 ದಿನ 10 ದಿನ ನಾವು ಅದನ್ನು ಯೂಸ್ ಮಾಡಿ ನಮ್ಗೆ ರಿಸಲ್ಟ್ ಸಿಗಲಿಲ್ಲ ಅಂತ ಅಂತ ಹೇಳೋದು ತಪ್ಪಾಗುತ್ತೆ. ಮತ್ತು ಇನ್ನೂ ಒಂದು ಏನು ಅಂತ ಅಂದ್ರೆ, ಯಾಕಂದ್ರೆ ನಾನು ಅದನ್ನ ಅಷ್ಟೊಂದು ಕಾನ್ಫಿಡೆಂಟ್ಲೇ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಅದನ್ನ ಯೂಸ್ ಮಾಡಿದ್ದೀನಿ, ಬೇರೆಯವ್ರಿಗೂ ಕೊಟ್ಟಿದ್ದೀನಿ, ಅಂದರೆ ರಿಸಲ್ಟ್ ಚೆನ್ನಾಗೈತಿ, ಅದಕ್ಕೋಸ್ಕರ ನಾನು ಆ ಧೈರ್ಯದಿಂದ, ಆ ಒಂದು ಕಾನ್ಫಿಡೆಂಟಿಂದ ನಿಮ್ಮೆದುರಿಗೆ ಆ ಒಂದು ಮುಲೇಟಿ ಪೌಡ್ರಿಂದ ಮತ್ತು ಮೋರಿಂಗಾ ಪೌಡ್ರು, ಜಾಕಾಯಿ ಇದ್ರದ್ದೆಲ್ಲ ನಾನು ರಿಸಲ್ಟನ್ನು ನೋಡಿ ಆ ನಂತರ ನಿಮ್ಮ ಎದುರಿಗೆ ತೊಗೊಂಡು ಬಂದಿದ್ದೀನಿ. ಒಬ್ಬೊಬ್ಬರ ಸ್ಕಿನ್ಗೆ ಒಂದೊಂದು ರೀತಿ, ಒಂದೊಂದು ಇಂಗ್ರೀಡಿಯೆಂಟ್ಸು. ಅಂದರೆ ನಾವೀಗ ಊಟ ಮಾಡ್ತೀವಿ, ಎಲ್ಲನೂ ನಮಗೆ ಡೈಜೆಸ್ಟ್ ಆಗಬೇಕು ಅಂತ ಏನಿಲ್ಲ, ಒಂದು ಡೈಜೆಸ್ಟ್ ಆಗುತ್ತಾ ಒಂದು ಆಗಂಗಿಲ್ಲ. ಅದೇ ರೀತಿ ನಮ್ಮ ಸ್ಕಿನ್ನು ಕೂಡ ನಮ್ಗೆ ಯಾವುದು ನಮ್ಮ ಸ್ಕಿನ್ನಿಗೆ ಬೇಕು ಅಂತ ಅಂತ ಹೇಳಿದ್ರೆ ನಾವು ನೋಡ್ಬೇಕಾದ್ರೆ ಒಂದು ಪ್ಯಾಚ್ ಟೆಸ್ಟ್ ಮಾಡ್ಬೇಕಾಕತಿ, ಇಲ್ಲ 2 ದಿನ ಬಿಟ್ಟು 2 ದಿನ ಒಂದೆರಡು ಫೇಸ್ ಪ್ಯಾಕನ್ನು ಚೇಂಜ್ ಮಾಡಿ ನೋಡ್ಬೇಕಾಕತಿ. ಆವಾಗ ನಮ್ಮ ಸ್ಕಿನ್ನಿಗೆ ಯಾವುದು ನಮಗೆ ಸೂಟ್ ಆಗುತ್ತೆ ಅನ್ನೋದನ್ನು ನಾವು ಅದನ್ನು ಕಂಡು ಹಿಡ್ಕೊಂಡು ಅದನ್ನು ನಾವು ಕಂಟಿನ್ಯೂ ಮಾಡ್ಕೊತ ಹೋದ್ರೆ ಅದರ ರಿಸಲ್ಟ್ ಪಕ್ಕಾ ಸಿಕ್ಕ ಸಿಗುತ್ತಾ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ ಇಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಿರಿ. ಹೋಮ್ ರೆಮಿಡಿಗಳಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಂಗಿಲ್ಲ. ಮತ್ತು ಇನ್ನೊಬ್ಬರು ಫ್ರೆಂಡ್ ಹಾಕಿದಾರೆ, ಒಬ್ಬರು ಮುಖದ ಮೇಲೆಲ್ಲ ಏನೆಲ್ಲ ಕ್ರೀಮ್ಗಳನ್ನ ಯೂಸ್ ಮಾಡಿ ಮಾಡಿ ನನ್ನ ಮುಖದ ಮೇಲೆ ಭಾಳ ಕಪ್ಪು ಕಲೆಗಳಾಗಿದ್ದಾವು ಅಂತ ಅಂತ ಹೇಳಂದು. ಸಿಸ್ಟರ್ ನಿಮಗೂ ಅಷ್ಟೇ ನಾನು ಹೇಳ್ತಿರೋದು, ದಯವಿಟ್ಟು ಈ ಮುಲೇಟಿ ಪೌಡ್ರದ್ದು ಒಂದು ಫೇಸ್ ಪ್ಯಾಕ್ ಏನೈತಿ ಅದನ್ನು ನಾನು ಹಳೇದಾಗಿರೋದ್ರಿಂದ ಆ ಫೇಸ್ ಪ್ಯಾಕನ್ನು ಇನ್ನೊಂದು ಸರ್ತಿ ನಿಮಗೆ ತೋರಿಸ್ರಿ ಅಂತ ಅಂತ ಹೇಳಿದ್ರು ಅದಾರ. ಅದನ್ನು ನಾನು ಇನ್ನು ನೆಕ್ಸ್ಟ್ ಒಂದು ವಿಡಿಯೋದೊಳಗೆ ನಾನು ಅದು ಫೇಸ್ ಪ್ಯಾಕನ್ನು ಯಾವ ರೀತಿ ಮಾಡ್ಕೋಬೇಕು, ಯಾಕಂದರೆ ಈಗ ನನಗೆ ಹೊಸದಾಗಿ ಬಹಳಷ್ಟು ಜನ ಸಬ್ಸ್ಕ್ರೈಬರ್ ಬರ್ತಿದ್ದಾರೆ, ನನಗೆ ಅದು ಭಾಳನ ಖುಷಿ ಐತಿ. ಅವರೆಲ್ಲ ವಿಡಿಯೋನ ನೋಡಿರಂಗಿಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮುಲೇಟಿ ಪೌಡ್ರ್ ಫೇಸ್ ಪ್ಯಾಕನ್ನು ಇನ್ನೊಂದು ಸರ್ತಿ ಯಾವ ರೀತಿ ಹಾಕಬೇಕು ಅಂತ ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆದರೆ ಇವತ್ತು ಅದಕ್ಕೂ ಮುಖ್ಯವಾಗಿ ಒಂದು ಒಳ್ಳೆಯ ಒಂದು ಸ್ಕಿನ್ ಟೋನ್ ಆಗುವಂಥ ಒಂದು ಸ್ಕಿನ್ ಟೋನರನ್ನ ನಿಮಗೋಸ್ಕರ ನಾನು ತೊಗೊಂಡು ಬಂದೀನಿ. ಬಹಳನೇ ಸುಲಭವಾಗಿ ನೀವು ಮನೇಲಿ ಮಾಡ್ಕೋಬೋದು. ಅದನ್ನ ಯಾವ ರೀತಿ ಮಾಡೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ತೀನಿ, ಬರ್ರಿ. ಇದು ಸಹಿತ ಮುಲೇಟಿಯಿಂದಾನೇ ಮಾಡುವಂಥ ಒಂದು ಟೋನರ್ ಆಗಿರ್ತೈತಿ. ಇಲ್ಲಿ ನೋಡ್ರಿ, ಇದು ಬರೀ ರೋಸ್ ವಾಟ್ರು. ಬರೀ ರೋಸ್ ವಾಟ್ರ್ ಅಂದ್ರೆ ಇದು ನಮ್ಮ ಡಬ್ಬ ತಂದಾಗ ಬರೀ ರೋಸ್ ವಾಟರ್ ಆಗಿರ್ತೈತಿ. ಆದ್ರೆ ನಾನು ಇದಕ್ಕೆ ಟೋನರ್ ಆಗಿ ರೋಸ್ ವಾಟರ್ನ ಯೂಸ್ ಮಾಡ್ತೀನಿ ಅಂತ ಅಂತ ಹೇಳಂದ್ರೆ ನಾನು ನಿಮ್ಗೆ ಹೇಳಿದ್ದೀನಿ. ಆದ್ರೆ ನಾನು ಬರೀ ಟೋನರ್ ರೋಸ್ ವಾಟರ್ನ ಟೋನರ್ ಆಗಿ ನಾನು ಯೂಸ್ ಮಾಡೋಂಗಿಲ್ಲ. ಪ್ರತಿ ಸಲ ತಂದಾಗಲೂ ನಾನು ಈ ಡಬ್ಬದಲ್ಲಿ ಈ ಒಂದು ಗ್ಲಿಸರಿನನ್ನು ಹಾಕಿಟ್ಟಿರ್ತೀನಿ. ನೋಡ್ರಲ್ಲ, ಇದು ಖಾಲಿ ಆಗೈತಿ. ಗ್ಲಿಸರಿನನ್ನು ಇದಕ್ಕೆ ನಾನು ಕ್ಯಾಪ್ ತೆಗೆದಾದ್ಮೇಲೆ ಇದಕ್ಕೊಂದು 10 ಡ್ರಾಪ್ ಅಂತೂ ನಾನು ಹಾಕಿರ್ತೀನಿ. ಇದು ಫುಲ್ ಪೂರ್ತಿಯಾಗಿರ್ತೈತಲ್ಲ ಬಾಟ್ಲು, ಹಾಗಾಗಿ ಇದಕ್ಕೆ ನಾನು ಒಂದು 10 ಹನಿನ ಇದರಲ್ಲಿ ಹಾಕಿರ್ತೀನಿ. ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ನನಗೆ ಬೇಕು ಅಂದಾಗ ನಾನು ಸ್ಪ್ರೇ ಬಾಟ್ಲಿಗೆ ಹಾಕಿ ನಾನು ಅದನ್ನ ಮುಖಕ್ಕೆ ಸ್ಪ್ರೇ ಮಾಡ್ಕೊತೀನಿ. ಬೇಕು ಅಂದಾಗೆಲ್ಲ ಸ್ಪ್ರೇ ಬಾಟ್ಲಲ್ಲಿ ಖಾಲಿ ಆದಾಗ ಈ ಒಂದು ರೋಸ್ ವಾಟರ್ನ ಅದಕ್ಕೆ ಹಾಕ್ಕೊಂಡು ನಾನು ಯೂಸ್ ಮಾಡ್ತಿರ್ತೀನಿ. ಬಹಳ ದಿನ ಅಲ್ಲ, ಭಾಳ ವರ್ಷನ ಆಯ್ತು ಅಂತ ಅಂತ ಹೇಳ್ಬೋದು. ರೋಸ್ ವಾಟರಲ್ಲಿ ಗ್ಲಿಸರಿನನ್ನು ಹಾಕಿ ನಾನು ಯೂಸ್ ಮಾಡ್ತಾ ಬರ್ತಾ ಇರೋದು. ಇತ್ತೀಚೆಗೆ ನಾನು ಇನ್ನೂ ಒಂದು ಅದರಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಏನು ಅಂತ ಅಂದರೆ, ನಾನು ನಿಮಗೆ ತೋರಿಸಿದ್ದೆ ಮುಲೇಟಿ ಕಡ್ಡಿ ಅಂತೇಳಂದು ಮುಲೇಟಿ ಕಡ್ಡಿನ ನಾನು ನಿಮಗೆ ತೋರಿಸಿದ್ದೀನಿ. ಮತ್ತು ಇದ್ರದ್ದು ಯೂಸನ್ನು ನಾನು ಒಂದು ಸರ್ತಿ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ಅದನ್ನು ನಾನು ನಿಮ್ಗೆ ಆಯಿಲ್ ತೋರಿಸ್ತೀನಿ ಈಗ ಎಷ್ಟು ಚೆನ್ನಾಗೈತಿ ಅಂತ ಅಂದ್ರೆ ಆಯಿಲು ನೀವು ಮನೇಲಿ ರೆಡಿ ಮಾಡ್ಕೊರಿ ಫ್ರೆಂಡ್ಸ್. ರೆಡಿ ಮಾಡಿಕೊಂಡು ಸ್ಕಿನ್ನಿಗೆ ಹಚ್ಕೊತ ಬರ್ರಿ. ಅದ್ರದ್ದು ರಿಸಲ್ಟ್ ಏನೈತಿ ಅಂತೇಳಂದು ನೀವೇ ನೀವಾಗಿ ನನಗೆ ಹೇಳ್ತೀರಿ. ಅಷ್ಟೊಂದು ಒಳ್ಳೆ ರಿಸಲ್ಟ್. ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ಮುಖಾನ ನಾವು ನೋಡ್ಕೊಂಡಾಗ ಅಥವಾ ಆಮೇಲೆ ನಮ್ಮ ಮುಖಾನ ನಾವು ಮುಟ್ಟಿದಾಗ ಅಥವಾ ಎಷ್ಟು ಸಾಫ್ಟಾಗಿರ್ತೈತೆ ಅಂದ್ರೆ ಹೂ ಸಹಿತ ಅಷ್ಟು ಸಾಫ್ಟ್ ಇರಂಗಿಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಆಗಿರ್ತೈತಿ ನಿಜವಾಗ್ಲೂ. ಯಾಕಂದ್ರೆ ಅದನ್ನು ನಾನು ಫೀಲ್ ಮಾಡಿರ್ತೀನಿ, ಅದನ್ನು ನಾನು ಹಚ್ಕೊಂಡಿರ್ತೀನಿ, ಅದಕ್ಕೋಸ್ಕರ ನಾನು ಅಷ್ಟು ಖುಷಿಯಾಗಿ ಅಷ್ಟೊಂದು ಕಾನ್ಫಿಡೆಂಟಾಗಿ ನಾನು ಹೇಳ್ತಿರ್ತೀನಿ. ಅದಕ್ಕೋಸ್ಕರ ನಾನಿಲ್ಲಿ ಅದನ್ನು ತೋರಿಸ್ಬಿಡ್ತೀನಿ ನಾನು ನಿಮಗೆ ಮೊದಲಿಗೆನ. ನೋಡ್ರಿ, ಆಯಿಲು ನಾನು ಹೇಳಿದ್ದೆ ನಿಮಗೆ, ಈ ಆಯಿಲನ್ನು ರೆಡಿ ಮಾಡಿರಿ. ಇದು ಪೂರ್ತಿಯಾಗಿ ವೈಟ್ ಆಗಿತ್ತು, ಇದು ಪೂರ್ತಿಯಾಗಿ ವೈಟ್ ಆಗಿತ್ತು. ನಾನು 3 ದಿನ ಇದನ್ನ ಬಿಸಿಲಲ್ಲಿ ಇಟ್ಟಿದ್ದೆ. ಬಿಸಿಲಲ್ಲಿ ಇಟ್ಟಿದ್ದಕ್ಕೋಸ್ಕರ 2 ದಿನ ಬಿಸಿಲಿಗೆ ಇಟ್ಟೆ ನಾನು. ಮತ್ತೆ ಒಂದಿನ ಬಿಸಿಲು ಬರಲಿಲ್ಲ, ಮಳೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾನು ಮತ್ತೆ ಗ್ಯಾಸ್ ಹತ್ರ ಇಟ್ಟಿದ್ದೆ. ಗ್ಯಾಸ್ ಹತ್ರ ಅದಕ್ಕೆ ಬಿಸಿ ತಾಗುವಲ್ಲಿ ನಾವು ಇದನ್ನ ಇಡಬೇಕಾಕತಿ. ಇಟ್ಟು ನಾನು ಇದನ್ನ ಆಯಿಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಎರಡೇ ಎರಡು ದಿನ ಹಚ್ಚಿದ್ದೀನಿ. ಎಷ್ಟು ಚೆನ್ನಾಗೈತಿ ಅಂದ್ರೆ ಈ ಒಂದು ಆಯಿಲು ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್. ಇದ್ರದ್ದು ವಿಡಿಯೋ ನಾನು ಹಾಕಿದ್ದೀನಿ, ಬೇಕಿದ್ದವರು ವಿಡಿಯೋ ನೋಡಿಲ್ಲ ಅನ್ನೋರು ವಿಡಿಯೋ ನೋಡ್ರಿ. ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ನಾನು ಕೊಟ್ಟಿರ್ತೀನಿ. ನಾನು ಇವತ್ತಿನ ಟಾಪಿಕ್ಕಿಗೆ ಬಂದ್ಬಿಡ್ತೀನಿ. ನೋಡ್ರಲ್ಲಿ, ಈ ಒಂದು ರೋಸ್ ವಾಟರ್ ಇದನ್ನು ನಾನು ನಿಮಗೆ ಇದನ್ನು ಹಾಕ್ತೀನಿ. ಇದನ್ನು ಯಾವ ರೀತಿ ನಾನು ಮಾಡಿದೆ ಅಂತ ಹೇಳಂದ್ರೆ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಇದು ಗ್ಲಿಸರಿನ್ ಹಾಕಿರುವಂಥ ಒಂದು ರೋಸ್ ವಾಟರ್ ಇದಾಗಿರ್ತೈತಿ. ಇದನ್ನು ನಾನು ಸ್ಪ್ರೇ ಬಾಟ್ಲಿಗೆ ಒಂದು ಸ್ವಲ್ಪ ಹಾಕಿ ಇಟ್ಕೊಂಡಿರ್ತೀನಿ. ಈಗ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನಾನು ರೋಸ್ ವಾಟರ್ನ ಹಾಕ್ತೀನಿ, ಯಾಕಂದರೆ ಅದು ಅರ್ಧಾಗಿ ಬಂದೈತಿ. ನಾವಿಲ್ಲಿ ಮುಲೇಟಿ ಕಡ್ಡಿನ ಹಾಕೋದ್ರಿಂದ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಜಾಸ್ತಿ ರೋಸ್ ವಾಟರ್ನ ಹಾಕ್ಕೊಂಡು ಇದಕ್ಕೆ ಎರಡೇ ಎರಡು ಮುಲೇಟಿ ಕಡ್ಡಿನ ತೊಗೊಂಡಿದ್ದೀನಿ. ಒಂದು ದೊಡ್ಡದೈತಿ, ಒಂದು ಸಣ್ಣದೈತಿ. ನೀವು ಜಾಸ್ತಿ ನಿಮ್ಮದು ಸ್ಪ್ರೇ ಬಾಟ್ಲು ದೊಡ್ಡದೈತಿ ಅಂತ ಅಂದ್ರೆ ನಿಮ್ಮ ಹತ್ರ ಇದಕ್ಕೆ ಇನ್ನೊಂದು 4 ಕಡ್ಡಿನೂ ಬೇಕಿದ್ರೆ ನೀವು ಹಾಕ್ಬೋದು. ಇದ್ರೊಳಗೆ ಇನ್ನೂ ಎರಡೇ ಎರಡು ಡ್ರಾಪು ನಾನು ಗ್ಲಿಸರಿನ ಹಾಕಿ ತೋರಿಸ್ತೀನಿ ನೀವು ಆಮೇಲೆ ಇದು ಗ್ಲಿಸರಿನು ಆಪ್ಷನಲ್ಲು, ಬೇಕಿದ್ರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ನಮಗಂತೂ ಈ ಡ್ರೈ ಸ್ಕಿನ್ನು ನಾರ್ಮಲ್ ಸ್ಕಿನ್ ಇರೋರಿಗೆ ಒಂದು ಸ್ವಲ್ಪ ಇದು ಮಾಯ್ಶ್ಚರ್ ಹಿಡಿದು ಇಡ್ತೈತೆ. ಹಾಗಾಗಿ ನಾನಿಲ್ಲಿ ಗ್ಲಿಸರಿನನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಆದಮೇಲೆ ನೀವು 24 ಗಂಟೆ ಇದನ್ನ ನೀವು ಹಂಗೆ ಬಿಡಬೇಕಾಗತ್ತೆ. ಅಂದಾಗ ಇದರದ್ದು ಮುಲೆಟಿ ಪೌಡ್ರನ್ನ ಔಷಧಿ ಗುಣ ಪೂರ್ತಿ ರೋಸ್ ವಾಟರಲ್ಲಿ ಬಿಟ್ಟಿರ್ತೈತಿ. ನೀವು ಪ್ರತಿದಿನ ಬೆಳಗ್ಗೆ ಅಥವಾ ಸಾಯಂಕಾಲ 2 ಟೈಮ್ ನೀವು ಇದನ್ನ ರೋಸ್ ವಾಟರ್ ಅಥವಾ ಟೋನರ್ನ ಬಳಸ್ಬೋದು. ಇಲ್ಲಿ ನೋಡ್ರಿ, ನಮ್ಮದು ಟೋನರು ರೆಡಿ ಆಗೈತಿ. ನಾನು ನಿಮ್ಗೆ ನನ್ನ ಸ್ಕಿನ್ನಿಗೂ ಹಾಕಿ ತೋರಿಸ್ತಿದ್ದೀನಿ ಅಲ್ಲಿ ಎಷ್ಟು ಚೆನ್ನಾಗೈತಿ ಅಂತ ಅಂದರೆ ಇದು ಇದ್ರೊಳಗೂ ಮುಲೆಟಿ ಕಡ್ಡಿನ ಐತಿ. ನಮಗೆ ಮುಲೇಟಿ ಪೌಡರು, ಮುಲೇಟಿ ಕಡ್ಡಿ ನಮ್ಮ ಸ್ಕಿನ್ನಿಗೆ ಎಷ್ಟೋ ಒಂದು ಔಷಧಿ ಗುಣಗಳು ಇದ್ರೊಳಗೆ ಅದಾವಂತ ಅಂದ್ರೆ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಎಂಥದೇ ಕಪ್ಪು ಕಲೆಗಳಾಗಲಿ, ಎಂಥದೇ ಡಾರ್ಕ್ ಸರ್ಕಲ್ ಆಗಲಿ, ಯಾವುದೇ ರೀತಿ ಬಂಗಾಗಲಿ, ಅದನ್ನೆಲ್ಲ ಹೊಡೆದು ಓಡಿಸುವಂಥ ಶಕ್ತಿ ಈ ಮುಲೇಟಿ ಪೌಡ್ರಲ್ಲಿ ಐತಿ, ಮುಲೇಟಿ ಕಡ್ಡಿ ಒಳಗೈತಿ. ನಾವು ಮುಲೇಟಿ ಕಡ್ಡಿಯನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳಂದು ನಿಮಗೆ ಹೇಳಿದ್ದೀನಿ. ಇಲ್ಲಿ ಒಂದು ಆಯಿಲನ್ನು ಮಾಡಿ ತೋರಿಸಿದ್ದೀನಿ ನಾನು, ಹಂಗೆ ಟೋನರನ್ನು ನಾನು ಮಾಡಿ ತೋರಿಸಿದ್ದೀನಿ. ಇದ್ರೊಳಗೆ ಇದ್ರೊಳಗೆ ಏನು ಹಾಕಿದ್ದೀನಪ್ಪ ನಾನು, ಬರೀ ರೋಸ್ ವಾಟ್ರು, ಗ್ಲಿಸರಿನು ಮತ್ತು ಈ ಒಂದೆರಡು ಕಡ್ಡಿ. ಇದು ನಿಮಗೆ ಜಾಸ್ತಿ ದೊಡ್ಡದು ಈ ಸ್ಪ್ರೇ ಬಾಟ್ಲ್ ಇತ್ತು ಅಂತಂದ್ರೆ ನೀವು 4 ಕಡ್ಡಿನಾದರೂ ಇದ್ರೊಳಗೆ ಹಾಕ್ಕೋಬೋದು. 4 ಕಡ್ಡಿ ಹಾಕ್ಕೊಂಡು ಒಂದು 4 ಡ್ರಾಪ್ ಗ್ಲಿಸರಿನನ್ನು ಹಾಕ್ಕೊಂಡು, ಗ್ಲಿಸರಿನು ಆಪ್ಷನಲ್ಲು, ಬೇಕಿದ್ರೆ ಗ್ಲಿಸರಿನ್ ಹಾಕ್ಕೋಬೋದು. ಇಲ್ಲಪ್ಪ ನಮ್ಗೆ ಇಷ್ಟ ಮೊಲೆಟಿ ಕಡ್ಡಿ ಅಷ್ಟೇ ಸಾಕು ಅಂತ ಅಂದ್ರೆ ನಾನು ಇಲ್ಲಿ 2 ಕಡ್ಡಿ ಅಷ್ಟೇ ಹಾಕಿದ್ದೀನಿ. ಒಂದು ನೋಡ್ರಿ ದೊಡ್ಡದು ಹಾಕಿನಿ, ಒಂದು ಸಣ್ಣದು ಹಾಕಿನಿ. 2 ಕಡ್ಡಿ ಇದ್ರೊಳಗೆ ಹಾಕಿರೋದು ನಾನು. ಇಷ್ಟ ಹಾಕ್ಕೊಂಡು ನೀವು ಇದನ್ನು ಪ್ರತಿದಿನ ನೀವು ಟೋನರಾಗಿ ನೀವು ಯೂಸ್ ಮಾಡ್ತಾ ಬಂದ್ರೆ ನಿಮ್ಮ ಸ್ಕಿನ್ನು ನಿಜವಾಗ್ಲೂ ಹೇಳ್ಬೇಕಂತ ಅಂದ್ರೆ ಬಹಳನೇ ಒಳ್ಳೆಯ ಒಂದು ಮುಖದಲ್ಲಿ ಕಪ್ಪು ಕಲೆಗಳನ್ನು ನಾವು ಕಳ್ಕೊತೀವಿ ಅಂತ ಹೇಳೋದಕ್ಕೆ ನಾನು ಗ್ಯಾರಂಟಿ ಇದ್ದೀನಿ ಫ್ರೆಂಡ್ಸ್. ಯಾಕಂತ ಅಂದ್ರೆ ನನ್ನ ಮೊದಲಿನ ಸ್ಕಿನ್ನಿಗೂ ಈಗಿನ ಸ್ಕಿನ್ನಿಗೂ ಎಷ್ಟೋ ಡಿಫ್ರೆನ್ಸ್ ಐತಿ. ಅದಕ್ಕೋಸ್ಕರ ನಾನು ಬಹಳನೇ ಖುಷಿಯಿಂದ, ಬಹಳನೇ ಕಾನ್ಫಿಡೆಂಟಿಂದ ಈ ಮುಲೇಟಿ ಪೌಡ್ರ್ ಬಗ್ಗೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತಿದ್ದೀನಿ. ಮುಲೇಟಿ ಕಡ್ಡಿ ಬಗ್ಗೆ ನಾನು ಗ್ಯಾರಂಟಿ ಕೊಡ್ತಿದ್ದೀನಿ. ನಾನು ಈಗಾಗಲೇ ಎಷ್ಟು ರೀತಿ ನಾನು ಮುಲೇಟಿ ಪೌಡ್ರನ್ನ ಯೂಸ್ ಮಾಡಿದೆ ಮತ್ತು ಮುಲೇಟಿ ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡಿದೆ. ಆಮೇಲೆ ನೀವು ಇನ್ನೂ ಒಂದು ಹೇಳ್ತೀನಿ, ನಾವು ಮುಖ ತೊಳಿಬೇಕಾದ್ರೆ ನೀವು ಫೇಸ್ ಮುಲೇಟಿ ಪೌಡ್ರನ್ನ ನೀವು ಒಂದು ಡಬ್ಬದಾಗ ಹಾಕಿ ಇದ್ರೊಳಗೆ ಇಟ್ಕೊಂಡ್ರಿ ಅಂದ್ರೆ, ಬಾತ್ರೂಮಲ್ಲಿ ಇಟ್ಕೊಂಡ್ರೆ ಅಂದ್ರೆ ನೀವೇನೋ ಮುಖ ತೊಳಿಬೇಕಾದ್ರೆ ನೀವು ಸ್ವಲ್ಪ ಹಾಕೋರಿ ಮತ್ತು ಒಂದು ಸ್ವಲ್ಪ ಮುಲೇಟಿ ಪೌಡ್ರನ್ನ ಹಾಕೋರಿ. ಚೆನ್ನಾಗಿ ಅದನ್ನ ಕೈಯಲ್ಲಿ ಇದು ಮಾಡಿ ಈ ರೀತಿ ಇದನ್ನ ತಿಕ್ಕೊಂಡು ಚೆನ್ನಾಗಿ ನೀವು ಮುಖಕ್ಕೆ ಹಚ್ಕೊಂಡು ನೀವು ಅದನ್ನ ತೊಳ್ಕೊಂಡ್ರೆ ಅಷ್ಟು ಸಾಕು, ನಿಮಗೆ ಅದರದ್ದು ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ನೀವು ಫೇಸ್ ವಾಶಿನ ಜೊತೆಗೇ ಒಂದು ಸ್ವಲ್ಪ ಮುಲೇಟಿ ಪೌಡ್ರನ್ನ ಹಾಕ್ಕೊಂಡು ಮುಖಾನ ನೀವು ತೊಳ್ಕೊಬೋದು. ಅಲ್ಲಿ ಸ್ಕ್ರಬ್ಬು ಆಗುತ್ತೆ, ಅದು ನಮ್ಮ ಸ್ಕಿನ್ಗೆ ಟೋನ್ ಕೊಡೋದಕ್ಕೂ ಅದು ಸಹಾಯ ಮಾಡ್ತೈತೆ. ಅದಕ್ಕೋಸ್ಕರ ಮುಲೇಟಿ ಬಗ್ಗೆ ನಾನು ಎಷ್ಟು ಹೇಳಿದ್ರು ಕಡಿಮೆನೇ ನಿಮ್ಗೆ. ನೀವು ಅದನ್ನ ಬೇಕಾದ್ರೆ ಸರ್ಚ್ ಮಾಡಿರಿ, ಯಾಕೆ ಇಷ್ಟು ಹೇಳ್ತಾರ ಅಂತ ಹೇಳಂದು ನೀವು ಬೇಕಿದ್ರೆ ಅದನ್ನು ಸರ್ಚ್ ಮಾಡಿರಿ. ಎಲ್ಲದರಲ್ಲೂ ನಮ್ಮ ಸ್ಕಿನ್ನು ವೈಟ್ ಆಗೋದಕ್ಕೆ, ಬ್ರೈಟ್ ಆಗೋದಕ್ಕೆ ಮತ್ತು ನಮ್ಮ ಸ್ಕಿನ್ ಮೇಲಿರುವಂಥ ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೆ, ಅದನ್ನ ಹೊಟ್ಟೆ ಒಳಗೂ ಸಹಿತ ತೊಗೊಳೋದು ಯಾವ ರೀತಿ ಅಂತ ಸಹಿತ ನಾನು ನಿಮ್ಗೆ ಹೇಳಿದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಆ ಒಂದು ಮುಲೇಟಿ ಪೌಡ್ರ್ ಅಂತ ಏನೈತಿ ಅದನ್ನು ನೀವು ಬಳಸ್ತಾ ಬನ್ನಿರಿ. ಅದು ನಿಮ್ಮ ಸ್ಕಿನ್ ಕೇರ್ನೊಳಗೆ ಒಂದು ಭಾಗ ಮಾಡ್ಕೊತೀರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ಔಷಧಿ ಗುಣಗಳನ್ನ ಹೊಂದಿರುವಂಥ ಒಂದು ಔಷಧಿ ಅದಾಗಿರ್ತೈತಿ. ಆಯುರ್ವೇದಿಕ್ ಔಷಧಿ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಅದ್ರ ಜೊತೆಗೆ ನಾವು ಮೋರಿಂಗಾ ಪೌಡ್ರಿಂದು ನಾನು ನಿಮ್ಗೆ ವಿಡಿಯೋ ಹಾಕಿದ್ದೀನಿ. ಎಷ್ಟೆಲ್ಲ ವಿಡಿಯೋನ ನಾನು ಹಾಕ್ತಾನ ಹಾಕ್ತಾನ ಬರ್ತಿದ್ದೀನಿ. ಅದನ್ನು ನೀವು ಯೂಸ್ ಮಾಡಿರಿ ಚೆನ್ನಾಗಿ. ಒಂದು ಸ್ವಲ್ಪ ಒಂದು ತಿಂಗಳಾದರೂ ಯೂಸ್ ಮಾಡಿರಿ, ಒಂದು ತಿಂಗಳಾದರೂ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡು ಬರ್ರಿ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಇತ್ತು ಅಂದ್ರೆ ಅದು ಪೂರ್ತಿಯಾಗಿ ಕ್ಲಿಯರ್ ಆಗ್ತಾ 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 ಬರ್ತಿರ್ತೈತೆ ಸಾವಕಾಶವಾಗಿ. ನಾವು ಪೂರ್ತಿ ಚರ್ಮದ ಆಳಕ್ಕೆ ಇಳಿದು ಬಿಟ್ಟಿರ್ತೈತೆ ಅದು. ಅದು ನಾವು ಒಮ್ಮೆಲೇ ಅದು ಕಡಿಮೆ ಆಗ್ಬೇಕು ಅಂತ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅದಕ್ಕೋಸ್ಕರ ಒಂದು ತಿಂಗಳಾದರೂ ಒಂದು ಪ್ರತಿದಿನ ಅದನ್ನ ಯೂಸ್ ಮಾಡ್ತಾ ಬರ್ರಿ, ನಿಮಗೆ ಅದ್ರ ರಿಸಲ್ಟ್ ನಿಜವಾಗ್ಲೂ ಗೊತ್ತಾಗುತ್ತೆ. ಈ ಆಯಿಲನ್ನು ಮಾಡ್ಕೊರಿ. ಆಯಿಲ್ ಮಾಡಿಕೊಂಡು ರಾತ್ರಿ ಹೊತ್ತು ನೀವು ಅದನ್ನ ಹಚ್ಕೊತ ಬರ್ರಿ. ಯಾರ ಮುಖದ ಮೇಲೆ ಕಪ್ಪು ಕಲೆಗಳೈತಿ, ಬಂಗ್ ಅದಾವು, ಬಂಗ್ ಐತಿ, ಆಮೇಲೆ ಈ ಡಾರ್ಕ್ ಸರ್ಕಲ್ ಐತಿ, ಎಲ್ಲರೂ ಇದನ್ನ ಯೂಸ್ ಮಾಡ್ಬೋದು ನೀವು. ಈ ಆಯಿಲನ್ನು ಯೂಸ್ ಮಾಡಿರಿ, ಮತ್ತು ಈ ಟೋನರನ್ನು ಯೂಸ್ ಮಾಡಿರಿ, ಆಮೇಲೆ ಮುಲೆಟಿದು ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡಿರಿ. ಎಲ್ಲನೂ ಇದು ಆಯಿಲು, ಟೋನರು, ಫೇಸ್ ಪ್ಯಾಕು ಇಷ್ಟನ್ನು ನಾವು ಯೂಸ್ ಮಾಡಿದ್ರೆ ನಮಗೆ ಸ್ಕಿನ್ನಲ್ಲಿರುವಂಥ ಒಂದು ಈ ಕಲೆಗಳನ್ನ ದೂರ ಮಾಡ್ಕೊಳೋದು ಭಾಳ ಹೊತ್ತಿನ ಟೈಮ್ ಆಗಂಗಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ದಯವಿಟ್ಟು ಈ ಮುಲೇಟಿ ಅನ್ನೋದೇನೈತಿ ಇದನ್ನು ನೀವು ಮನೇಲಿ ಯೂಸ್ ಮಾಡ್ತಾ ಬರ್ರಿ. ಅದ್ರ ರಿಸಲ್ಟ್ ಏನು ಅಂತ ಹೇಳಂದು ನನಗೆ ದಯವಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಇಲ್ಲಿವರೆಗೂ ಏನೋ ಒಂದು ಸ್ವಲ್ಪ ಭಾಳ ಮಾತಾಡಿದೆ ಅನಿಸುತ್ತೆ ಖರೆ ನಾನು ಇವತ್ತು. ಯಾಕಂತ ಅಂದ್ರೆ ಎಲ್ಲರೂ ಒಂದು ಎರಡು ಏನು ಎಕ್ಸ್ಪ್ಲೇನ್ ಮಾಡೋಕೆ ಬಿಡೋಂಗಿಲ್ಲ, ಏನಾದರೂ ಹೇಳಬೇಕು ಅಂತ. ಯಾಕಂದ್ರೆ ನಾವು ಅದನ್ನ ನಿಮಗೆ ಹೇಳಿದಾಗ ನಮಗೆ ಸಮಾಧಾನ ಆಗುತ್ತೆ. ಅರ್ಧಂಬರ್ಧ ಹೇಳಿ ಅದನ್ನ ಅಲ್ಲಿಗೆ ಎಂಡ್ ಮಾಡಿದ್ವಿ ಅಂದ್ರೆ ಆಮೇಲೆ ಅಯ್ಯೋ ಇದನ್ನ ಹೇಳಲಿಲ್ಲ, ಇದನ್ನು ಹೇಳಲಿಲ್ಲ ನಾನು ಕರೆಕ್ಟಾಗಿ ಅದನ್ನ ಅರ್ಜೆಂಟಾಗಿ ನಾವು ವಿಡಿಯೋ ಮುಗ್ಸೋಕ್ಕೆ ಪ್ರಯತ್ನ ಮಾಡಿದ್ವಿ ಅಂದ್ರೆ ಏನಾಗುತ್ತೆ, ನಾವು ಇದನ್ನೆಲ್ಲ ಹೇಳಬೇಕು ಅಂತ ಅಂತ ಹೇಳೋದು ನಾವು ತಲೆ ಇಟ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿರ್ತೀವಿ. ಏನಿಂದು ಭಾಳ ಮಾತಾಡ್ತೀರಿ ಅಂತ ಅಂತ ಹೇಳಿದ್ರೆ ಅದೊಂದು ತಲೆಯಾಗ ಬಂದ್ಬಿಡ್ತೈತೆ ನಮಗೆ. ಏನಾದರೂ ಮಾತಾಡ್ಬೇಕಾದ್ರೆ ತಲೆಯಾಗ ಬಂದ್ಕೊಳ್ಳೋದು ಏನಾಗುತ್ತೆ, ನಾನು ಅದನ್ನ ಮರ್ತು ಬಿಟ್ಟಿರ್ತೀನಿ ಒಂದೊಂದು ಸರ್ತಿ ಇದನ್ನ ಹೇಳಬೇಕು ಅಂತ ಅಂದಿರೋದನ್ನು ಮರ್ತು ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ನಾನು ಎಲ್ಲನೂ ಇವತ್ತು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಈ ಒಂದು ಇವತ್ತಿನ ಒಂದು ಟೋನರನ್ನು ನೀವು ಟ್ರೈ ಮಾಡಿರಿ. ಬಹಳನೇ ಒಂದು ಎಫೆಕ್ಟಿವ್ ಆಗಿರುವಂಥ ಟೋನರ್ ಅಂತ ಅಂತೇಳಂದ್ರೆ ತಪ್ಪಾಗಂಗಿಲ್ಲ. ಮುಲೇಟಿ ಆಯಿಲು, ಮುಲೇಟಿ ಟೋನರು ಮತ್ತು ಮುಲೇಟಿ ಫೇಸ್ ಪ್ಯಾಕು. ಯಾರಿಗೆ ಕಪ್ಪು ಕಲೆಗಳು ಮುಖದ ಮೇಲೆ ಬಂಗ್ ಐತಿ ಅವ್ರು ಮಾತ್ರ ಇದನ್ನ ಖಡಾಖಂಡಿತವಾಗಿ ಪ್ರತಿದಿನ ಯೂಸ್ ಮಾಡ್ಕೊತ ಬರ್ರಿ. ಇದು ರಿಸಲ್ಟ್ ಏನಂತ ಹೇಳಂದು ನೀವೇ ನೀವಾಗಿ ನನಗೆ ಬಂದು ಹೇಳ್ತೀರಿ. ದಯವಿಟ್ಟು ಮನೇಲಿ ಇದನ್ನ ರೆಮಿಡಿನ, ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿರಿ. ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಂಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕ್ರಿ. ಕಮೆಂಟ್ ಹಾಕಿದ್ರೆ, ಲೈಕ್ ಮಾಡಿದ್ರೆ ನನಗೆ ಪ್ರೋತ್ಸಾಹ ಸಿಗುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ತರಬೇಕು ಅಂತ ಅಂತ ಹೇಳೋದು. ದಯವಿಟ್ಟು ಪ್ರೋತ್ಸಾಹ ಮಾಡ್ತೀರಾ ಅಂತ ಅಂತ ಹೇಳೋದು ಅನ್ಕೊತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.